ಮತ್ತೊಂದು ಕಷ್ಟ ಎದುರಾಗಿದೆ. Corona ಜೊತೆಯಲ್ಲಿ black fungus ಅಂತ ನಾವು ಕೇಳ್ತಾ ಇದ್ವಿ, ಆತಂಕ ಆಗ್ತಾ ಇತ್ತು. ಈಗ ನೋಡಿ, black fungus ಬಳಿಕ white fungus ಕೂಡ ಪತ್ತೆಯಾಗಿದೆ. ಎಲ್ ಪತ್ತೆಯಾಗಿರೋದು ಈ ಕೇಸ್ ಅಂದ್ರೆ ಬಿಹಾರದ ಪಾಟ್ನಾದಲ್ಲಿ. ಡಾಕ್ಟರ್ ಕೂಡ ಇದನ್ನ ಹೌದು ಅಂತ ಒಪ್ಕೊಂಡಿದ್ದಾರೆ, ಕನ್ಫರ್ಮೇಶನ್ ಕೊಟ್ಟಿದ್ದಾರೆ. ಈ ಪಾಟ್ನಾ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಯಲ್ಲಿ ಸದ್ಯಕ್ಕೆ 4 ಕೇಸ್ಗಳು ಪತ್ತೆಯಾಗಿದೆ. ಮಾಹಿತಿಯನ್ನ ದೃಢಪಡಿಸಿದ್ದಾರೆ ಡಾಕ್ಟರ್ SN Singh. ಆಸ್ಪತ್ರೆಯ ಸೂಕ್ಷ್ಮ ಜೀವ ವಿಜ್ಞಾನ ವಿಭಾಗದ ಮುಖ್ಯಸ್ಥರು ಈ ಸಿಂಗ್ ಅವರೇ ಕನ್ಫರ್ಮೇಶನ್ ಅನ್ನ ಕೊಟ್ಟಿದ್ದಾರೆ. ಆಕ್ಸಿಜನ್ ನೆರವಿನಲ್ಲಿದ್ದಂತ white fungus ಬರುವಂತ ಚಾನ್ಸಸ್ ಇರುತ್ತೆ ಇಂಥ ರೋಗಿಗಳಿಗೆ. ರೋಗಿಗಳ ಚರ್ಮಕ್ಕೆ ಹಾನಿ ಮಾಡುತ್ತೆ ಈ ಫಂಗಸ್. Black fungus ಫಸ್ಟ್ ಕಣ್ಣು ಮೇಲೆ ಎಷ್ಟು ಕಾಂಪ್ಲಿಕೇಶನ್ ಮಾಡುತ್ತೆ, ಬ್ಲೈಂಡ್ನೆಸ್ ಕೂಡ ಬರುತ್ತೆ, ಲಂಗ್ಸ್ ಮೇಲೆ ಎಫೆಕ್ಟ್ ಮಾಡುತ್ತೆ, ಮತ್ತೆ ಅದು ಯಾವ ಪಾರ್ಟ್ ಮೇಲೆ ಎಫೆಕ್ಟ್ ಮಾಡುತ್ತೆ ಅದನ್ನ ಸರ್ಜರಿ ಮಾಡಿ ತೆಗಿಬೇಕಾಗತ್ತೆ. ಇದು white fungus, ಇದು ಸ್ಕಿನ್ ಮೇಲೆ ಎಫೆಕ್ಟ್ ಮಾಡುತ್ತೆ. ತಡವಾಗಿ ಪತ್ತೆಯಾದ್ರೆ ಜೀವಕ್ಕೂ ಕೂಡ ಅಪಾಯ ಆಗುವಂತ ಚಾನ್ಸಸ್ ಇರುತ್ತಂತೆ. ಬಿಹಾರದ ಪಾಟ್ನಾದಲ್ಲಿ ಈಗ white fungus ಪತ್ತೆಯಾಗಿದೆ. ಈಗ ಯಾರೆಲ್ಲ ಪೇಷಂಟ್ಗಳು ಈ ಆಕ್ಸಿಜನ್ ಮೇಲೆ ಡಿಪೆಂಡ್ ಆಗಿರ್ತಾರೆ, ಬೆಡ್ ಅಲ್ಲಿ ಇರ್ತಾರೆ, ಅವ್ರ ಮೇಲೆ ಇದು ಅಟ್ಯಾಕ್ ಆಗುತ್ತೆ ಅಂತ ಇವಾಗ ಕನ್ಫರ್ಮೇಶನ್ ಅನ್ನ ಡಾಕ್ಟರ್ ಕೊಡ್ತಿರೋದು. ಆಕ್ಸಿಜನ್ ನೆರವಿನಲ್ಲಿ ಇರೋರ್ಗೆ ರೋಗಿಗಳ ಚರ್ಮಕ್ಕೆ ಈ white fungus ಹಾನಿ ಮಾಡುವಂತ ಚಾನ್ಸಸ್ ಇರುತ್ತಂತೆ. ತಡವಾಗಿ ಪತ್ತೆಯಾದ್ರೆ ಜೀವಕ್ಕೂ ಕೂಡ ಅಪಾಯ ಆಗುವಂತ ಸಾಧ್ಯತೆಗಳು ಇರುತ್ತಂತೆ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಧರಣೀಶ್ ಬುಕನ್ಕೆರೆ. ಧರಣೀಶ್, ಇನ್ನು ಯಾವ್ಯಾವ ತರದ ಫಂಗಸ್ ಈಗ ಈ ಕೊರೋನಾನೇ ಎನ್ಕ್ಯಾಶ್ ಮಾಡ್ಕೊಂಡು ರೋಗಿಗಳ ಮೇಲೆ ಅಟ್ಯಾಕ್ ಮಾಡುತ್ತೆ ಅಂತ ಆತಂಕ ಆಗ್ತಿದೆ ನೋಡಿ. black fungus ಬಗ್ಗೆನೇ ಆತಂಕ ಇರುವಾಗ ಮತ್ತೊಂದು white fungus ಅಂತ. ಸೊ ಏನ್ ಸಿಂಪ್ಟಮ್ಸ್ ಇದ್ರದ್ದು, ಏನೆಲ್ಲ ಈಗ ಈ ವಿಚಾರಗಳನ್ನ ಏನಾಗಬಹುದು ಅಂತ ಡಾಕ್ಟರ್ಸ್ ಈಗ ಹೇಳ್ತಾ ಇದ್ದಾರೆ, ಕನ್ಫರ್ಮೇಶನ್ ಎಲ್ಲ?
ಈಗ ಅದೇ ಇಷ್ಟು ದಿನ black fungus ಕಾಡ್ತಾ ಇತ್ತು, ಈಗ white fungus ಕೂಡ ಪತ್ತೆಯಾಗಿದೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಪಾಟ್ನಾದ ಮೆಡಿಕಲ್ ಕಾಲೇಜಿನಲ್ಲಿ ಈ ರೀತಿಯ white fungus ಪ್ರಕರಣಗಳು ಪತ್ತೆಯಾಗಿದ್ದಾವೆ. ಆ ಒಂದು ಪಾಟ್ನಾ ಮೆಡಿಕಲ್ ಕಾಲೇಜು ಆಸ್ಪತ್ರೆಯಲ್ಲಿ 4 white fungus ಇರುವಂತಹ ಪ್ರಕರಣಗಳು ಪತ್ತೆಯಾಗಿರೋ ಬಗ್ಗೆ ಅಲ್ಲಿನ ವೈದ್ಯ ಡಾಕ್ಟರ್ SN Singh ಅವರು ಈಗ ದೃಢಪಡಿಸಿದ್ದಾರೆ ಈ ಮಾಹಿತಿಯನ್ನ. ಜೊತೆಗೆ ಅವರು ಈ white fungus ಯಾವ ರೀತಿ ಇರುತ್ತೆ ಮತ್ತೆ ಅದಕ್ಕೆ ಯಾವ ರೀತಿ ನಾವು ಟ್ರೀಟ್ ಮಾಡಬೇಕು ಅನ್ನೋ ವಿಷಯವನ್ನ ಕೂಡ ಹಂಚ್ಕೊಂಡಿದ್ದಾರೆ. ಫಾರ್ ಎಕ್ಸಾಂಪಲ್, ಈ ಆಮ್ಲಜನಕದ ಸಹಾಯ ಜೊತೆಗೆ ಯಾರು ಇರ್ತಾರೆ ಕೋವಿಡ್ ಪೇಷಂಟ್ಸ್, ಅವ್ರಿಗೆ white fungus ಬರುವ ಸಾಧ್ಯತೆ ಇರ್ತದೆ. ಅದು ಚರ್ಮಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಹಾನಿ ಮಾಡುವ ಸಾಧ್ಯತೆ ಇರ್ತದೆ. ಒಂದ್ ಇನ್ ಕೇಸ್ ಏನಾದ್ರೂ ಅದನ್ನ ಬೇಗ ಪತ್ತೆ ಹಚ್ಚಿ ಟ್ರೀಟ್ಮೆಂಟ್ ಅನ್ನ ಮಾಡದೇ ಇದ್ರೆ ಅದರಿಂದ ಜೀವಕ್ಕೂ ಕೂಡ ಅಪಾಯ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ white fungus ಅನ್ನುವಂತ ಈ ಸಮಸ್ಯೆಯನ್ನ ವೈದ್ಯಕೀಯ ಸಮುದಾಯ, ಆರೋಗ್ಯ ಕ್ಷೇತ್ರ ಸಮುದಾಯ, ಸರ್ಕಾರ ಮತ್ತು ಇದಕ್ಕೆ ತುತ್ತಾಗುವಂತವ್ರು ರೋಗಿಗಳು ಇವರೆಲ್ಲರೂ ಕೂಡ ಗಂಭೀರವಾಗಿ ಪರಿಗಣಿಸಬೇಕು ಅಂತೇಳಿ ಡಾಕ್ಟರ್ SN Singh ಈ ಬಗ್ಗೆ ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ಇದರಿಂದಾಗಿ ಈಗ ಒಂದ್ ಕಡೆ ಪತ್ತೆ ಆಗಿದೆ ಪಾಟ್ನಾದ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಯಲ್ಲಿ, ಬಟ್ ಬೇರೆ ಕಡೆ ಇನ್ನೂ ರಿಪೋರ್ಟ್ ಆಗಿಲ್ಲ, ಆಗಬಹುದು. ಈ ಸಂಬಂಧಪಟ್ಟಂಗೆ ಸರ್ಕಾರ ಆಗ್ಲಿ, ಆರೋಗ್ಯ ಇಲಾಖೆ ಆಗ್ಲಿ, ಅಥವಾ ICMR ಆಗ್ಲಿ, Corona ನಿಯಂತ್ರಿಸ್ತಿರುವಂತಹ ICMR ಆಗ್ಲಿ, ಯಾರು ಕೂಡ ಇನ್ನೂ ಏನೋ ಅಧಿಕೃತವಾಗಿ ಹೇಳಿಲ್ಲ. ಆದ್ರೆ ಒಂದಲ್ಲ ಎರಡಲ್ಲ 4 ಪ್ರಕರಣಗಳು ಇವೆ ಅಂತೇಳಿ ಡಾಕ್ಟರ್ SN Singh ಅವರು ಅಧಿಕೃತವಾಗಿ ಹೇಳಿರೋದ್ರಿಂದ ನಿಜ, ಮತ್ತೆ ಅವರೇ ಇದನ್ನ ಗಂಭೀರವಾಗಿ ಪರಿಗಣಿಸ್ಬೇಕು ಅಂತ ಹೇಳಿರೋದ್ರಿಂದ ನಿಜಕ್ಕೂ ಕೂಡ ಗಂಭೀರವಾಗಿ ಪರಿಗಣಿಸ್ಬೇಕಾಗುತ್ತೇನೋ ಅಂತ ಅನ್ಸುತ್ತೆ ಶಮಿತಾ.
ಫೈನ್. ಅಂದ್ರೆ ICMR ಇಂದ ಅಫಿಷಿಯಲ್ ಆಗಿ ಏನು ಈ ಬಗ್ಗೆ ಕನ್ಫರ್ಮೇಶನ್ ಇಲ್ಲಿದ್ರು ಕೂಡ ಈಗ ಡಾಕ್ಟರ್ ಸಿಂಗ್ ಅವ್ರು ಹೇಳ್ದಂಗೆ ಕಂಪ್ಯಾರಿಟಿವ್ಲಿ ನಾನು ಕೇಳ್ತಿರೋದು ಈ black fungus white fungus ಯಾವ್ದು ಮೋಸ್ಟ್ ಡೇಂಜರಸ್ ಅಂತ?
ಈಗ ಇದು ಈ white fungus ಪ್ರಕರಣಗಳು ಈಗಷ್ಟೇ ಪತ್ತೆಯಾಗಿದ್ದಾವೆ. ಪಾಟ್ನಾದ ಈ ಒಂದು ಮೆಡಿಕಲ್ ಕಾಲೇಜಿನಲ್ಲಷ್ಟೇ ಈಗ ಗೊತ್ತಾಗ್ತಿದೆ. ಇನ್ನು ಬೇರೆ ಕಡೆ ಎಲ್ಲಿ ಈ ತರದ ಪ್ರಕರಣಗಳಾಗಿದಾವೆ, ಎಷ್ಟಾಗಿದಾವೆ ಅನ್ನುವಂಥದ್ದೆಲ್ಲವೂ ಕೂಡ ಇನ್ನಷ್ಟೇ ಮಾಹಿತಿಗಳು ಗೊತ್ತಾಗ್ಬೇಕು. ಮತ್ತೆ ಈಗ black fungus ಬಗ್ಗೆ ನಾವು ಕೇಳ್ತಾ ಇದೀವಿ, ಏನಂದ್ರೆ ಏನೆಲ್ಲ ಆಗ್ತಿದೆ ಅಂತ ಹೇಳಿ. ಫಾರ್ ಎಕ್ಸಾಂಪಲ್, ಕರ್ನಾಟಕ ಸರ್ಕಾರದಲ್ಲಿ ಇವತ್ತು ಏನೋ ಅವರು ಆರೋಗ್ಯ ಸಚಿವರು ಸುಧಾಕರ್ ಅವರು ಅದಕ್ಕೆ ಇನ್ನೂ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ, ಅಥವಾ ಔಷಧಿಯ ಉತ್ಪನ್ನಗಳು ಸಿಗ್ತಾ ಇಲ್ಲ ಅಂತ ಹೇಳಿದ್ರು. ಮತ್ತೆ ಕೇಂದ್ರ ಸರ್ಕಾರ ಇವತ್ತು ಕೇಂದ್ರದ ಆರೋಗ್ಯ ಇಲಾಖೆಯ ಜಂಟಿ ಕಾರ್ಯದರ್ಶಿ ಎಲ್ಲ ರಾಜ್ಯ ಸರ್ಕಾರಗಳಿಗೆ ಪತ್ರ ಬರೆದು black fungus ಅನ್ನುವಂಥದ್ದನ್ನ ಒಂದು ನೋಟಿಫೈಡ್ ಡಿಸೀಸ್ ಅಂತ ನೀವು ಘೋಷಣೆ ಮಾಡಿ ಅಂತ ಹೇಳಿದ್ದಾರೆ.
Okay,
ಈಗ black fungus ಬಗ್ಗೆ ಸರ್ಕಾರ ಔಷಧಿ ವಿಷಯದಲ್ಲಿ ಅಥವಾ ಅದನ್ನ ನಿಯಂತ್ರಣ ಮಾಡೋ ವಿಷಯದಲ್ಲಿ, ನಿರ್ವಹಣೆ ಮಾಡೋ ವಿಷಯದಲ್ಲಿ ಏನೋ ಹೇಳ್ತಿದೆ. ಬಟ್ white fungus ವಿಷಯದಲ್ಲಿ ಈಗಷ್ಟೇ ಅದು ಹೊರಬಂದಿದೆ ಪ್ರಕರಣ. ನೋಡ್ಬೇಕು ಇದು ಯಾವ್ಯಾವ ಸ್ವರೂಪವನ್ನ ಪಡ್ಕೊಳ್ಳುತ್ತೆ ಮತ್ತು ಸರ್ಕಾರ ಹೇಗೆ ಸ್ಪಂದಿಸುತ್ತೆ ಅನ್ನುವಂಥದ್ದನ್ನ Sharmita.
fine fine, thank you Dharanesh Bokankere ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇನ್ನು black fungus ಔಷಧದ ಕೊರತೆ ಬಗ್ಗೆ ಆರೋಗ್ಯ ಸಚಿವ ಸುಧಾಕರ್ ಒಪ್ಕೊಂಡಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿರೋ ಅವರು, ರಾಜ್ಯದಲ್ಲಿ black fungus ಔಷಧ ಕೊರತೆ ಇದೆ, ನಮ್ಮಲ್ಲಿ ಎಷ್ಟು ಲಭ್ಯ ಇದೆಯೋ ಅಷ್ಟು ಮಾತ್ರ ಚಿಕಿತ್ಸೆ ನೀಡ್ತಾ ಇದ್ದೀವಿ. ಕೇವಲ 6 ವಿಭಾಗಗಳಿಗೆ ಆಗುವಷ್ಟು ಮಾತ್ರ ಲಭ್ಯ ಇದೆ. ಮುಂದಿನ ದಿನಗಳಲ್ಲಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಚಿಕಿತ್ಸೆ ನೀಡ್ತೀವಿ ಅಂತ ಹೇಳಿದ್ದಾರೆ.
ಔಷಧದ ಕೊರತೆ ಇರೋದು ತಮಗೆಲ್ಲ ಗೊತ್ತಿದೆ. ಇಡೀ ದೇಶದಲ್ಲಿ ಔಷಧದ ಕೊರತೆ ಇದೆ. ಹಾಗಾಗಿ ನಮಗಿರ್ತಕ್ಕಂಥ ಔಷಧ ಈ 6 ಕೇಂದ್ರಗಳಲ್ಲಿ ಕೊಡೋದು ಕೂಡ ಸ್ವಲ್ಪ ಕಷ್ಟ ಆಗಿದೆ. ಹಾಗಾಗಿ ಆದಷ್ಟು ಕೂಡ ಪ್ರೊಡಕ್ಷನ್ ಹೆಚ್ಚಾಗಿ ನಮಗೆ ಏನು ಹಂಚಿಕೆ ಕೇಂದ್ರ ಸರ್ಕಾರದಿಂದ ಹೆಚ್ಚಾದಾಗ ಖಂಡಿತವಾಗಿಯೂ ಪ್ರತಿ ಜಿಲ್ಲೆಯಲ್ಲಿ ಮಾಡ್ಬೋದು. ಅದೇನು ಪ್ರತಿ ಜಿಲ್ಲಾ ನಮ್ಮ ಆಸ್ಪತ್ರೆಯಲ್ಲಿ ಕೂಡ ENT surgeon ಇರ್ತಾರೆ, ಫಿಸಿಷಿಯನ್ ಇರ್ತಾರೆ, ಆಫ್ಥಾಲ್ಮಾಲಜಿಸ್ಟ್ ಇರ್ತಾರೆ, ಡೆಂಟಿಸ್ಟ್ ಇರ್ತಾರೆ. ಮಲ್ಟಿ ಡಿಸಿಪ್ಲಿನರಿ ಅಪ್ರೋಚ್ ಏನು ಬೇಕು ಈ ಒಂದು ಟ್ರೀಟ್ಮೆಂಟ್ಗೆ, ಅದು ಪ್ರತಿ ಜಿಲ್ಲೆಯಲ್ಲಿ ಈಗಾಗಲೇ ನಮ್ಮಲ್ಲಿ ವ್ಯವಸ್ಥೆಗಳು ಇದ್ದಾವೆ. ವಿಜಯಪುರದಲ್ಲಿ ಒಂದೊಂದು ಜಿಲ್ಲೆಯಲ್ಲಿ ಸ್ವಲ್ಪ ಹೆಚ್ಚು ಜನರು ಸೋಂಕಿತರು ಕಾಣಿಸ್ಕೊಳ್ತಾ ಇದ್ದಾರೆ. ಹೆಚ್ಚು ಜನರಿಗೆ ಅದು ಅಫೆಕ್ಟ್ ಆಗಿದೆ. 20 ಜನ 25 ಜನ ಒಂದೇ ಜಿಲ್ಲೆಯಲ್ಲಿ, ಆ ವಿಜಯಪುರದಲ್ಲಿ ಹೆಚ್ಚು ಬಂದಿದೆ. ಆ ರೀತಿಯಲ್ಲಿ ನೋಡ್ಕೊಂಡು ಯಾರ್ಯಾರಿಗೆ ಬಂದಿದೆ ಇದನ್ನೆಲ್ಲವನ್ನು ಕೂಡ ಒಂದೇ ಸಲ 50 ವೈಲ್ಸು 60 ವೈಲ್ಸ್ ಕೊಡೋಕ್ಕೆ ಹೋಗಬೇಡಿ. ನಾವು ಪ್ರತಿ ವಾರದ ಲೆಕ್ಕದಲ್ಲಿ ಅವ್ರನ್ನ ಇಟ್ಕೊಂಡು ಅಧಿಕೃತವಾಗಿ ಕೊಡಿ ಅಂತ ನಾನು ಸೂಚನೆ ಕೊಟ್ಟಿದ್ದೇನೆ. ಯಾಕೆಂದರೆ ಒಬ್ಬರಿಗೆ 50-60 ಕೊಟ್ಬಿಟ್ರೆ ನಮ್ಮಲ್ಲಿ ಇರೋದು ಭಾಳ ಕಡಿಮೆ ಇದೆ, ಸಂಖ್ಯೆ ಹೆಚ್ಚಿದೆ. ಇದು ಸ್ವಲ್ಪ ರೇಷನ್ ಮಾಡಬೇಕು ಅಂತ ಹೇಳಿದೆ. ಯಾರು ವೈದ್ಯರುಗಳಿಗಾಗಲೇ ಚಿಕಿತ್ಸೆ ಕೊಡ್ತಾ ಇದ್ದಾರೆ ಯಾವ ರೀತಿ ಕೊಡಬೇಕು, ಡಯಾಬಿಟಿಸ್ ಇರುವಂಥವರಿಗೆ ಸ್ಟಿರಾಯ್ಡ್ಸನ್ನು ನೋಡ್ಕೊಂಡು ಕೊಡಬೇಕು ಮತ್ತು ಡಯಾಬಿಟಿಸ್ ಚೆಕ್ ಮಾಡಬೇಕು ಕರೆಕ್ಟಾಗಿ. ಅವರು ಗುಣಮುಖರಾಗಿ ಬಿಡುಗಡೆ ಆಗುವಂಥ ಸಂದರ್ಭದಲ್ಲಿ ಕೂಡ ಮತ್ತೆ ಎಂಟೈರ್ ಟ್ರೀಟ್ಮೆಂಟ್ ಟೆಸ್ಟ್ ಮಾಡಬೇಕು. ಕಳಿಸಿದ ಮೇಲೆ ಕೂಡ 3ನೇ ದಿನ, 7ನೇ ದಿನ, 21ನೇ ದಿನ ಈ ರೀತಿಯಲ್ಲಿ ಮತ್ತೆ ಕರೆಸ್ಕೊಂಡು ಅವ್ರನ್ನೆಲ್ಲ ಕೂಡ ನೋಡಿ ಎಲ್ಲ ಪ್ಯಾರಾಮೀಟರ್ ಸರಿ ಇದೆಯಾ ಅಂತ ನೋಡಬೇಕು. ಈಗ.
Corona ಕಾಲದಲ್ಲಿ ಎಲ್ರಿಗೂ ಒಂದು ಸಮಸ್ಯೆ ಆದ್ರೆ ತಾಯಂದಿರ ಪರಿಸ್ಥಿತಿಯೇ ಇನ್ನೊಂದು ರೀತಿ. 3 ತಿಂಗಳ ಮಗುವಿನ ಜೊತೆ ಕೊರೋನಾ ವಿರುದ್ಧ ಹೋರಾಡಿದ ಇಂಟೀರಿಯರ್ ಡಿಸೈನರ್ ಮಹಿಳೆಯೊಬ್ಬರ ಇನ್ಸ್ಪೈರಿಂಗ್ ಸ್ಟೋರಿ ಇಲ್ಲಿದೆ ನೋಡಿ.